ಮೊದಲನೇ number five zero two Aprameya P N, four years, Puttur. Aprameya ನಾಲ್ಕು ವರ್ಷದ ಒಂದು ಮಗು ಪುತ್ತೂರಿಂದ ಬಂದಿರುವಂತದ್ದು. ನಿಮ್ಗೆ ಗೊತ್ತೇ ಇರ್ಬೋದು, ಆಕರ್ಷಕ ಬಹುಮಾನಗಳಲ್ಲಿ ಏಳು ಜನರಿಗೆ ಪ್ರೈಸ್ ಸಿಗ್ತಾ ಹೋಗುತ್ತೆ. ಸೊ ಅದರಲ್ಲಿ ಕೂಡ ಚೂಸ್ ಮಾಡೋದು ತುಂಬಾ ಕಷ್ಟ, ಯಾಕಂತ ಹೇಳಿದ್ರೆ ತುಂಬಾ ಅಂದ್ರೆ ತುಂಬಾ ಇದೆ. ಈ ಸಲ ಕೂಡ ತುಂಬಾ ಮಕ್ಕಳು ಪಾರ್ಟಿಸಿಪೇಷನ್ ಕೊಟ್ಟಿದ್ದಾರೆ. ಅದರಲ್ಲಿ ಆಕರ್ಷಕ ತೆಗೆಯೋದು ಕೂಡ ನಮಗೆ ತುಂಬಾ ಕಷ್ಟ ಆಯ್ತು. ಅದು ತೀರ್ಪುಗಾರರ ಸಮ್ಮುಖದಲ್ಲಿ ಈಗಾಗಲೇ ನಡೆದಿದೆ, ನಿಮ್ಗೆ ಗೊತ್ತಿರ್ಬೋದು. ಪರಿಣಿತ ತೀರ್ಪುಗಾರರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು, ನೀವು ನೋಡಿರ್ಬೋದು ಲೈವ್ ಶೋದಲ್ಲಿ ಈ ಕಾರ್ಯಕ್ರಮದಲ್ಲಿ ನೆರವೇರಿತ್ತು. ಸೊ ಅಪ್ರಮೇಯ ಪಿ ಎನ್ ಮೊದಲನೇ ಸ್ಪರ್ಧಿ, ನಾಲ್ಕು ವರ್ಷದ ಮಗು ಪುತ್ತೂರಿಂದ. ಸೊ ಚಾನೆಲ್ ನೈನ್ ಅಲ್ಲಿ ನಡೆಯುವಂತಹ ಕಾರ್ಯಕ್ರಮದಲ್ಲಿ ಯಾವಾಗ್ಲೂ ಕೂಡ ದೂರದ ಊರಿಂದ ಅದೆಷ್ಟೋ ಮಕ್ಕಳಿಗೆ ಮಕ್ಕಳು ಭಾಗವಹಿಸ್ತಾರೆ. ಅದು ಕೂಡ ಇವತ್ತು ನಾವು ಫಸ್ಟ್ ಹೇಳ್ತಾ ಇರುವಂತದ್ದು ಪುತ್ತೂರಿನ ಮಗು, ಇದು ಕೂಡ ದೂರನೇ ಅಂತ ಹೇಳ್ಬೋದು ಅಲ್ವಾ. ಅದ್ರ ಜೊತೆಗೆ ತುಂಬಾ ಮಂದಿ ಕೂಡ ಅಂದ್ರೆ ಬ್ಯಾಂಗ್ಳೂರಿಂದ ಆಗಿರ್ಬೋದು, ಹೊನ್ನಾವರ, ಹಾಸನ, ಸೊ ತುಂಬಾ ಪ್ಲೇಸ್ ಇಂದ ಕಲ್ಸಿದ್ದೀರಾ. ಹಾಗೇನೆ ಕೆಲವರಿಗೆ ಏನೋ ಬರ್ಲಿಕ್ಕೆ ಆಗದೆ ಇರ್ಬೋದು, ಬಟ್ ಬಂದವರು ಖಂಡಿತ ಏನು ಪ್ರೈಸ್ ಅನ್ನ ಸ್ವೀಕಾರ ಮಾಡಿ. ಸೊ ಆಕರ್ಷಕ ಬಹುಮಾನದಲ್ಲಿ ಫಸ್ಟ್ ಅಪ್ರಮೇಯ ಫೈವ್ ಜೀರೋ ಟೂ. ಸೊ ಈಗಾಗಲೇ ಆ ವಿಡಿಯೋ ಕೂಡ ನೀವು ನೋಡ್ತಾ ಇರ್ಬೋದು, ಮಗುವಿನ ವಿಡಿಯೋ. ಸೊ ನೀವು ಅನ್ಕೊಳ್ತಾ ಇರ್ಬೋದು, ಕೆಲವರಿಗೆ ಒಂದು ಎಲ್ರಿಗೂ ಒಂದು ಥಾಟ್ ಪ್ರೊಸೆಸ್ ಇದ್ದೇ ಇರುತ್ತೆ ಅಲ್ವಾ. ಸೊ ಮಗುವಿಗೆ ಯಾವ ರೀತಿ ಆಕರ್ಷಕ ಬಹುಮಾನ ಬಂತು, ಸೊ ಅದಕ್ಕೋಸ್ಕರ ಆ ವಿಡಿಯೋ ಕೂಡ ಪ್ಲೇ ಆಗ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಸೊ ಅದ್ಭುತವಾಗಿರುವಂತಹ ಒಂದು ವಿಡಿಯೋ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಎಲ್ಲರೂ ಕೂಡ ನಾವೇ ಅನ್ಕೊಳ್ತೇವಲ್ವಾ, ಇಷ್ಟು ಚಂದ ಡ್ರೆಸ್ ಅಪ್ ಮಾಡಿದೆ ಮಗು, ಅಷ್ಟು ಚಂದಾಗಿ ಏನೋ ಒಂದು ತುಂಟಾಟವನ್ನ ಮಾಡ್ತಾ ಇದೆ. ಎಸ್, ಆ ಮಗುವಿಗೆ ಏನ್ ಮಾಡಿದೆ ಅಂತ ಹೇಳಿದ್ರೆ ಈ ಸಲದ ಫಸ್ಟ್ ಆಕರ್ಷಕ ಬಹುಮಾನ ಬಂದಿದೆ.